ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಸಮಗ್ರ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯ ಲೋಕದಲ್ಲಿ ವಿಶಿಷ್ಟವಾದಂಥ ಕ್ರಾಂತಿ ಮಾಡಿದಂತಹ ಸಾಹಿತ್ಯ ಪ್ರಕಾರ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. 11ನೇ ಶತಮಾನದ ಪೂರ್ವಾರ್ಧದಿಂದ ಹಿಡಿದು 12ನೇ ಶತಮಾನದ ಅಂತ್ಯದವರೆಗೂ ಈ ಸಾಹಿತ್ಯದ ಶಕೆ ಕನ್ನಡದಲ್ಲಿತ್ತು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಬಸವಣ್ಣನವರ ಆದಿಯಾಗಿ ಎಲ್ಲ ವಚನಕಾರರು ಈ ಸಾಹಿತ್ಯವನ್ನು ಬೆಳೆಸಿದರು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಅನುಭವ ಮಂಟಪ ಅಥವಾ ಶೂನ್ಯ ಮಂಟಪದಲ್ಲಿ ಈ ಸಾಹಿತ್ಯದ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತು. ಸಮಾಜದ ಅಂಕುಡೊಂಕುಗಳನ್ನು ಇವರು ತಿದ್ದಿದರು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಇವತ್ತಿಗೂ ಈ ಸಾಹಿತ್ಯದ ಏನು ಪ್ರಕಾರ ಇದೆಯೋ ಇದು ಪ್ರಸ್ತುತ ಅನ್ನುವಂಥದ್ದು ಸಹ ಎಲ್ಲರಿಗೂ ತಿಳಿದಿರುವಂಥ ವಿಷಯ. ವಚನ ಸಾಹಿತ್ಯ ಸಾಮಾನ್ಯವಾಗಿ ನಾವು ರಾಗವಾಗಿ ಹಾಡಿನಂತೆ ಹಾಡಬಹುದು, ಇನ್ನು ಗದ್ಯದ ರೀತಿಯಲ್ಲಿ ಓದ್ಕೊಂಡು ಸಹ ಹೋಗ್ಬೋದು. ಮತ್ತು ನಮ್ಮ ಜೀವನಕ್ಕೆ ಅತ್ಯಂತ ಹತ್ತಿರವಾದಂಥ ಸಾಹಿತ್ಯ ಈ ವಚನ ಸಾಹಿತ್ಯ. ಇಂಥ ವಚನ ಸಾಹಿತ್ಯದ ಏನು ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರಾದಂಥ ಅಲ್ಲಮ ಪ್ರಭುವಿನ ಒಂದು ವಚನದೊಂದಿಗೆ ನಾನಿವತ್ತು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಈ ವಚನ ಅನ್ನುವಂಥದ್ದು ನಮ್ಮ ದೇಹದ ಆಸೆಗಳು, ಭಾವಗಳು ಹೇಗೆ ನಾವು ನಿಯಂತ್ರಣ ಮಾಡಿಕೊಳ್ಬೇಕು, ನಿಯಂತ್ರಣ ಮಾಡ್ಕೊಳ್ದಿದ್ರೆ ನಮ್ಮ ಜೀವನ ಏನಾಗ್ತದೆ ಅನ್ನೋದ್ರ ಬಗ್ಗೆ ವಿವರಿಸುವಂಥ ಒಂದು ವಚನ. ವಚನ ಇಂತಿದೆ: ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಅದರಿಚ್ಛೆಯ ನರಿಯದು ಹೊಡೆಯದಿದ್ದರೆ ಅದರಚ್ಚು ಮುರಿಯಿತು ಗುಹೇಶ್ವರ ಅಂತ ಹೇಳಿ. ಇಲ್ಲಿ ಅಲ್ಲಮಪ್ರಭು ನಮ್ಮ ದೇಹವನ್ನು ಹಲವಾರು ಆಸೆಗಳಿಗೆ, ನಮ್ಮ ಹಲವಾರು ಭಾವನೆಗಳನ್ನು ತುಂಬಿಸಿಕೊಂಡಂತಹ ಬಂಡಿಗೆ ಹೋಲಿಸಿದ್ದಾರೆ. ಈ ಬಂಡಿಗಳನ್ನು ನಿಯಂತ್ರಣ ಮಾಡುವವರು ನಮ್ಮ 5 ಪಂಚೇಂದ್ರಿಯಗಳು. ಆ 5 ಪಂಚೇಂದ್ರಿಯಗಳು ನಮ್ಗೆ ಗೊತ್ತಿದೆ: ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ. ಇವುಗಳು ಒಬ್ಬರಿಗೊಬ್ಬರಿಗೆ ಸಮ ಇಲ್ಲ, ಒಬ್ಬರಿಗೊಬ್ಬರಿಗೆ ಕೋಆರ್ಡಿನೇಷನ್ ಇಲ್ಲ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ನಮ್ಮ ಕಣ್ಣು ಯಾವುದೋ ಒಂದೊಂದು ದಿಕ್ಕಿಗೆ ನೋಡಿದರೆ ಕಿವಿ ಇನ್ನೇನೋ ಕೇಳಿಸ್ಕೊಳ್ತಾ ಇರ್ತದೆ, ನಾಲಿಗೆ ಇನ್ನೇನೋ ರುಚಿಯನ್ನು ಸವಿತಾ ಇದ್ದರೆ ಚರ್ಮದಿಂದ ಇನ್ನೊಂದು ಸ್ಪರ್ಶಕ್ಕೆ ಆಲೋಚನೆ ಮಾಡ್ತಾ ಇರ್ತದೆ, ಇನ್ನು ಮೂಗು ಬೇರೆ ಯಾವುದೋ ಒಂದು ಪರಿಮಳವನ್ನು ಆಗ್ರಾಣಿಸ್ತಾ ಇರ್ತದೆ. ಹೀಗೆ ಇವರು ಒಬ್ರಿಗೊಬ್ಬರಿಗೆ ಸರಿ ಇರುವುದಿಲ್ಲ. ನಮ್ಮ ಈ ರೀತಿ ನಿಯಂತ್ರಣ ಇರಲ್ಲ. ನಾವು ಏನಾದರೂ ಒಂದು ಸಾಧನೆ ಮಾಡಬೇಕಂತ ಹೇಳಿದರೆ ಇವರೆಲ್ಲರನ್ನ ನಿಯಂತ್ರಣ ಮಾಡ್ಕೊಂಡು ಹೋಗಬೇಕು. ಇವು ಯಾವಾಗಲೂ ನಮ್ಮ ದಿಕ್ಕನ್ನು ತಪ್ಪಿಸ್ತಾ ಇರ್ತವೆ. ಪಂಚೇಂದ್ರಿಯಗಳು, ಅರಿಷಡ್ವರ್ಗಗಳು ಏನಿದೆ ಅವು ನಮ್ಮನ್ನು ದಿಕ್ಕು ತಪ್ಪಿಸ್ತಾ ಇರ್ತದೆ. ಒಂದು ಸಾಧಕನಾದವನಿಗೆ ಇವೆಲ್ಲವನ್ನು ನಿಯಂತ್ರಣ ಮಾಡಿಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ಅತ್ಯಂತ ಸೂಕ್ಷ್ಮವಾಗಿ ಎಲ್ಲರಿಗೂ ಅರ್ಥವಾಗೋ ರೀತಿಯಲ್ಲಿ ಅಲ್ಲಮಪ್ರಭು ಈ ವಚನದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇಲ್ಲಿ ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ ಅಂತ ಹೇಳ್ತಾರೆ. ಇದು ಹೇಗಿದೆ ಅಂತ ಹೇಳಿದರೆ, ನಾವು ಯಾವಾಗಲೂ ಹೇಳ್ತೇವೆ, ಅವನ ಜೊತೆ ನನಗೆ ಸರಿಯಾದಂಥ ಕೋಆರ್ಡಿನೇಷನ್ ಇಲ್ಲ, ಇವನ ಜೊತೆ ನಂಗೆ ಸರಿಯಾದ ಕೋಆರ್ಡಿನೇಟ್ ಆಗ್ತಾ ಇಲ್ಲ, ಈ ರೀತಿ ಮಾತನಾಡ್ತಾ ಇರ್ತೇವೆ. ದೇಹದಲ್ಲಿರುವಂಥ ನಮ್ಮ ಪಂಚೇಂದ್ರಿಯಗಳಿಗೆ ಒಬ್ಬರಿಗೊಬ್ಬರಿಗೆ ಸಮವಿಲ್ಲ ಅಂತ ಆದಮೇಲೆ ಸಮಾಜದಲ್ಲಿರುವ ಬೇರೆ ಬೇರೆ ಜನರ ಜೊತೆ ನಮ್ಗೆ ಹೇಗೆ ಸಮ ಇರಲಿಕ್ಕೆ ಸಾಧ್ಯ ಆಗ್ತದೆ? ಇದನ್ನು ಸೂಕ್ಷ್ಮವಾಗಿ ನಮ್ಮ ಕಿವಿಗೆ, ನಮ್ಮ ಮನಸ್ಸಿಗೆ ಅರ್ಥವಾಗುವ ರೀತಿಯಲ್ಲಿ ಅಲ್ಲಮಪ್ರಭು ಹೇಳಿದ್ದಾರೆ. ನಾವು ಇಲ್ಲಿ ಏನು ಮಾಡ್ಕೊಳ್ಬೇಕಂತ ಹೇಳಿದರೆ, ನಮ್ಮ ದೇಹದ ಆಸೆಗಳನ್ನು ನಿಯಂತ್ರಣ ಮಾಡ್ಕೊಳ್ಬೇಕು. ಪಂಚೇಂದ್ರಿಯಗಳು ನೋಡಿದ್ದೆಲ್ಲ, ಕಣ್ಣು ಎಲ್ಲವನ್ನು ನೋಡ್ತದೆ, ನೋಡಿದ್ದೆಲ್ಲ ನನಗೆ ಬೇಕಂತದೆ. ನಾಲಿಗೆ ನನಗೆ ರುಚಿಯಾದ್ದೆಲ್ಲವೂ ನನ್ನದು ಅಂತ ಹೇಳ್ತದೆ. ಕಿವಿ ಇನ್ನೇನೋ ಒಳ್ಳೊಳ್ಳೆ ವಿಷಯಗಳನ್ನು ಕೇಳಬೇಕು ಅಂತ ಆಲೋಚನೆ ಮಾಡ್ತದೆ. ಒಳ್ಳೊಳ್ಳೆ ವಿಷಯ ಅಂತ ಹೇಳಿದರೆ ತನಗೆ ಖುಷಿಯಾಗುವಂಥ ವಿಚಾರ ಅಂಥದ್ದನ್ನ ಕೇಳಬೇಕಂತ ಹೇಳ್ತದೆ. ಚರ್ಮ ಯಾವುದೋ ಒಂದು ಖುಷಿಯಾದಂಥ ಸ್ಪರ್ಶ ಸುಖ ಬೇಕಂತ ಹೇಳ್ತದೆ. ಇನ್ನು ನಮ್ಮ ಮೂಗು ಯಾವುದೋ ಒಂದು ಒಳ್ಳೆ ಪರಿಮಳವನ್ನು ಆಘ್ರಾಣಿಸಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತವೆ. ಇವು ಯಾವುದೂ ಸಹ ಒಂದಕ್ಕೊಂದು ಕೋಆರ್ಡಿನೇಟ್ ಮಾಡ್ಕೊಂಡಿರಲ್ಲ. ಇದನ್ನು ಕೋಆರ್ಡಿನೇಟ್ ಮಾಡುವಂಥದ್ದು ನಮ್ಮ ನಮ್ಮ ಒಂದು ಮನೋ ನಿಯಂತ್ರಣದ ಮೂಲಕ ಕೋಆರ್ಡಿನೇಟ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳೋದನ್ನು ಇದನ್ನು ಹೇಳ್ತಾರೆ. ಕೊನೆಯ ಸಾಲಿನಲ್ಲಿ ಅದರ ಇಚ್ಛೆಯನ್ನರಿದು ಹೊಡೆಯದಿದ್ದರೆ ಅದರಚ್ಚು ಮುರಿಯಿತು ಗುಹೇಶ್ವರ ಅಂತ ಹೇಳಿ, ನಾವು ಇದನ್ನು ಅರ್ಥ ಮಾಡ್ಕೊಂಡೆ, ಅದನ್ನು ನಿಯಂತ್ರಣ ಮಾಡಿಕೊಂಡೆ, ಪಂಚೇಂದ್ರಿಯಗಳು ಅವ್ರವ್ರ ಮನಸ್ಸಿಗೆ ಅವ್ರವ್ರು ಮಾಡೋದು ಮಾಡ್ಕೊಂಡು ಹೋಗಲಿ ಅಂತ ಬಿಟ್ಬಿಟ್ರೆ ಅದರಚ್ಚು. ನಿಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿ ಎತ್ತಿನ ಗಾಡಿಗೆ ಒಂದು ಕೀಲ್ ಅಂತ ಹಾಕಿರ್ತಾರೆ ಸೈಡ್ಗೆ. ಅದು ಮುರಿದು ಹೋದರೆ ಚಕ್ರ ಏನಾಗ್ತದೆ, ಕಳಚಿ ಹೋಗ್ತದೆ ಅಂತ ಹೇಳಿದರೆ ಅದರಚ್ಚು ಮುರಿಯಿತು. ಇದು ಒಬ್ಬರೊಬ್ಬನ ಕೋಆರ್ಡಿನೇಷನ್ ಮಾಡದಿದ್ದರೆ ಇದರ ಆ ಸೈಡಿಗೆ ಹಾಕಿದಂಥ ಏನು ಕೀಲಿದೆಯೋ ಅದು ಕಳಚಿ ಹೋಗ್ತದೆ, ಚಕ್ರ ಬೀಳ್ತದೆ, ದೇಹ ಬಿದ್ದು ಮಣ್ಣಾಗ್ತದೆ ಅನ್ನುವಂಥದ್ದು ಇಲ್ಲಿ ಅಲ್ಲಮಪ್ರಭು ಹೇಳಿದ್ದಾರೆ. ಇಂಥದ್ದೇ ಮತ್ತೊಂದು ವಚನದೊಂದಿಗೆ, ಮತ್ತೊಂದು ವಚನಕಾರನ ವಚನದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.